Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಗೌರಿ ಹಬ್ಬ. ಇನ್ನು ನಮ್ಮನೇಲಿ ಗೌರಿ ಹಬ್ಬನ ಸಿಂಪಲ್ಲಾಗೆ ಮಾಡೋದು. ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸಿ, ಇನ್ನು ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಇನ್ನು ಮಕ್ಕಳು ಕೂಡ ಎದ್ದು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದರು. ಇವಾಗ ನಾವು ಕೂಡ ಮನೆ ಹತ್ರನೇ ಇರೋ ಗಣೇಶನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ತೆರ್ತೆ ಇಸ್ಕೋ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಕೂಡ ಮನೆಗೆ ಬಂದ್ವಿ. ಇವತ್ತು ಗೌರಿ ಹಬ್ಬ. ಅಮ್ಮನ ಮನೆಯಲ್ಲಿ ಅಜ್ಜಿಗೆ ಮುತ್ತೈದೆ ಪೂಜೆನ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಬೇಗ ಹೋಗ್ತಿರೋದ್ರಿಂದ ಮನೇಲಿ ತಿಂಡಿ ಎಲ್ಲ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಮಹೇಶ್ ಅವ್ರಿಗೂ ಕೂಡ ಕೆಲಸ ಇತ್ತು. ಅವರು ಹೋಟ್ಲಲ್ಲೇ ಏನಾದರೂ ತಿನ್ಕೋತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಇವಾಗ ಅಪ್ಪ ಬರ್ತಾ ಇದ್ದಾರೆ.
ನೀರ್ ಕಟ್ಸ್ಕೊಂಡ ದೇವಸ್ಥಾನದಲ್ಲಿ?
ಹೂ ಕಟ್ಟಿಸ್ಕೊಂಡ್ಲಂತೆ. ಬಾಯ್ ಮಾಡು ಮಾವನ್ಗೆ.
ಈ ಕಡೆ ತಿರುಗಿ.
ಅಲ್ಲಿ ನೋಡು ತನು. ಹಾಂ, ಅವರು ಮುತ್ತೈದೆ ಪೂಜೆ ಮಾಡ್ತಾರೆ. ನಮ್ಮ ಅತ್ತೆನೂ ಮಾಡ್ತಿದೆ. ಹಾಂ, ಹ್ಞೂ ಹ್ಞೂ ನಮ್ಮ ಮಾವರು ಅವಂಗೆ. ತನು, ಸರಿಯಾಗಿ ನಿಂತ್ಕೊ, ಫೋಟೋ ತಗೊಡ್ತೀನಿ. ಸೂಪರ್ ಆಗೈತೆ ಡ್ರೆಸ್ಸು. ನೀಟಾಗಿ ನಿಂತ್ಕೊ, ಫೋಟೋ ತಗೊಡ್ತೀನಿ. ನನ್ನ ನೋಡು, ನನ್ನ ನೋಡು. ಹಾಂ, ನಲಿಬೇಡ, ನೋಡು. ಸೂಪರ್. ತನು, ಇಲ್ಲಿ ನೋಡು. ಬುಟ್ಟಿ ಕೊಟ್ಟಾರೆ ಪುಟಾಣಿದು. ಅರ್ಶಿನ ಕುಂಕುಮಕ್ಕೆ ಚೆನ್ನಾಗಿ ಕೊಟ್ಟಾರೆ. ಚೆನ್ನಾಗೈತೆ. ಹಾಂ, ಕೊಟ್ಟವ್ರೆ ನಿನಗೆ ಆಟ ಆಡೋಕ್ಕೆ. ಹಾಂ, ಬಿಚ್ಕೊಡ್ತೀನಿ.
ತಗೋ. ಈ ಕೈಯಲ್ಲಿ ಇಸ್ಕೋಬೇಕು. ಇಲ್ಲಿ ಈ ಕೈ ಇಟ್ಕೊ. ಚೆನ್ನಾಗೈತಾ ಬುಟ್ಟಿ? ತೋರ್ಸು ಅಲ್ಲಿ, ತೋರ್ಸರ ಅಣ್ಣಂಗೆ ತೋರ್ಸು. ಇದು ಬ್ಲೌಸ್ ಪೀಸು. ಏನು ಮಾಡ್ತಾ ಇದ್ದೀರಿ ತನು? ತನು, ಅಣ್ಣ ಏನು ಮಾಡ್ತಾವನೆ? ಗಾಳಿಪಟ. ಆಯಿತು, ನೀಟಾಗಿ ಮಾಡ್ಕೊಡ. ಮೇಲೆ ಆಟ ಆಡ್ಸುರಿ, ಮೇಲೆ ಆಡ್ಸುರಂತೆ. ಕೈಯಲ್ಲೇ ಕೀಳು.
ಅದು ಗಟ್ಟಿ ಆಗ್ಬೇಕಂದ್ರೆ ಇದ್ರಲ್ಲೇ ಮಾಡ್ಬೇಕು.
ತನು, ಕಟ್ ಮಾಡ್ಬೇಡ.
ಈ ಕುಡು ಚೆನ್ನಾಗಿಲ್ಲ ಅದಕ್ಕೆ ಪಟ ಆಡ್ಸದ.
ಏನು? ನೀನು ಬೇಡ, ಸುಮ್ಮನಿರು, ಕೈ ಚುಚ್ಕೋತೀಯ. ಅಣ್ಣ ಮಾಡ್ತಾನೆ, ಸುಮ್ಮನಿರು. ಆಯಿತು, ಗಾಳಿಪಟ ಮಾಡಲಿ, ಮೇಲ್ಗಡೆ ಆರ್ಸೂರಂತೆ. ನೀಟಾಗಿ ಮಾಡಿಕೊಡು ಮೋಹಿತು, ನಿಧಾನಕ್ಕೆ.
ಫ್ರೆಂಡ್ಸ್, ಇವಾಗ ಕೂಡ ನಾವು ಗಾಳಿಪಟ ಮಾಡಿದ್ದೀವಿ.
ಅಲ್ಲಿಗೋಗಿ.
ತನು, ಇಲ್ಲಿ. ತನು, ಬೈಲೆ.
ಗಾಳಿಪಟ ಅಣ್ಣ ಮಾಡ್ತಾನಲ್ಲ.
ಏನಪ್ಪ? ಫ್ರೆಂಡ್ಸ್, ಅಲ್ಲಿ ನಮ್ಮ ಪಟ ಇದೆ ದೂರದಲ್ಲಿ.
ನಾವು ಕೂಡ ಅಮ್ಮನ ಮನೆಗೆ ಬಂದ್ವಿ. ಬಂದು ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ಮಕ್ಕಳು ಕೂಡ ಹೊರಗಡೆ ಆಟ ಆಡ್ತಾಯಿದ್ರು. ಮೋಹಿತ್ ಗಾಳಿಪಟ ಮಾಡ್ತೀನಿ ಅಂತ ಹೇಳಿ ತನು ಮತ್ತು ಕುಶಲ್ ಇಬ್ಬರೂ ಕೂರಿಸ್ಕೊಂಡು ಗಾಳಿಪಟ ಮಾಡಿಕೊಂಡು ಮಕ್ಕಳು ಕೂಡ ಹೊರಗಡೆ ಆಟ ಆಡ್ತಾಯಿದ್ರು. ಸಂಜೆ ಎಡೆ ಇಟ್ಟು ಪೂಜೆ ಮಾಡೋದಕ್ಕೆ ಅಡುಗೆ ಎಲ್ಲ ಮಾಡಬೇಕಿತ್ತು. ಇವಾಗ ನಾನು ರತ್ನ ಇಬ್ಬರು ಸೇರಿಕೊಂಡು ಅಡುಗೆನ ಮಾಡ್ತಾಯಿದ್ದೀವಿ. ಇನ್ನು ಅಮ್ಮ ಕೂಡ ಅಡುಗೆ ಮಾಡೋದಕ್ಕೆ ತರಕಾರಿ ಎಲ್ಲ ಹೆಚ್ಚಿಕೊಟ್ರು. ನಾನು ರತ್ನ ಇಬ್ಬರು ಸೇರಿಕೊಂಡು ಅಡುಗೆ ಕೆಲಸ ಕೂಡ ಬೇಗನೆ ಮುಗಿಸ್ಕೊಂಡ್ವಿ.
ಅಜ್ಜಿಗೆ ಮುತ್ತೈದೆ ಪೂಜೆ ಮಾಡೋದ್ರಿಂದ ಸಿಹಿ ಅಡುಗೆನ ಮಾಡಿ ಎಡೆ ಇಟ್ಟು ಪೂಜೆನ ಮಾಡ್ತೀವಿ. ಇನ್ನು ಎಡೆಗಿಡೋದಕ್ಕೆ ಎಲ್ಲ ಅಡುಗೆನೂ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀವಿ. ಕೋಸಂಬರಿ, ಗೀ ರೈಸು, ಗೊಜ್ಜು, ವೈಟ್ ರೈಸು, ಹಾಗೆಯೇ ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಮಾಡಿದ್ದೀವಿ. ಜೊತೆಗೆ ಶಾವಿಗೆ, ಕಾಯಿ ಹಾಲು, ಎಳ್ಳುಡಿನ ಮಾಡ್ತೀವಿ. ಇನ್ನು ಅಡುಗೆ ಕೆಲಸ ಎಲ್ಲ ಬೇಗನೆ ಮುಗೀತು. ಇನ್ನು ಫೈನಲ್ಲಾಗಿ ಶಾವಿಗೆ ಮತ್ತು ಒಬ್ಬಟ್ಟನ್ನ ಮಾಡ್ಕೋಬೇಕು. ಇನ್ನು ಅದನ್ನು ಮಾಡಿ ಎತ್ತಿಟ್ಟರೆ ಇನ್ನು ಎಡೆಗಿಡೋ ಅಡುಗೆ ಎಲ್ಲ ಮಾಡಿ ಮುಗಿಸ್ದಾಗೆ. ಅಡುಗೆ ಎಲ್ಲ ಮಾಡಿ ಒಂದು ಕಡೆ ಎತ್ತಿಟ್ಟಿದ್ದಾಯಿತು. ಇವಾಗ ನಾನು ರತ್ನ ಇಬ್ಬರು ಸೇರಿಕೊಂಡು ಒಬ್ಬಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಹಂಗೆ ನಿಧಾನಕ್ಕೆ. ನೀನು ಇನ್ನೊಂಚೂರು ಈ ಕಡೆ ಕಿಡಿಯವ.
ಒಂದು ಶಾವಿಗೆ ರೆಡಿ ಆಗಿದೆ ಫ್ರೆಂಡ್.
ನಾನು ರತ್ನ ಇಬ್ಬರೂ ಒಬ್ಬಟ್ಟನ್ನ ರೆಡಿ ಮಾಡಿದ್ವಿ. ಇನ್ನು ಅಮ್ಮ ಕೂಡ ಶಾವಿಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡ್ರು. ಮೋಹಿತು ಮತ್ತು ಅಮ್ಮ ಇಬ್ಬರೂ ಸೇರಿಕೊಂಡು ಇವಾಗ ಶಾವಿಗೆನ ಒತ್ತುತ್ತಾ ಇದ್ದಾರೆ. ಮೋಹಿತ್ ನಾನೇ ಒತ್ಕೊಡ್ತೀನಿ ಅವ್ವ ಅಂತ ಹೇಳಿ ಅವ್ರ ಅಜ್ಜಿಗೆ ಶಾವಿಗೆನ ಒತ್ಕೊಡ್ತಾ ಇದ್ದ. ಬೀಳ್ತಿತ್ತನೋ ಅಂತ ಕುತ್ಕಪ್ಪ. ಅದು ಪ್ಲೇಟ್ ಕೊಡ್ಲಾ ಇವಾಗ? ಲಾಸ್ಟ್ ಇದು ಶಾವಿಗೆ ಲೋಟಕ್ಕೆ ಹಾಕ ಬಂದ್ಬಿಡ್ಲಾ? ಕಾಯಲು.
ಜಾಮೂನ್ ಡಬ್ಬಿ ಅದಲ್ಲ, ಅದು ಬಿಟ್ಕೊಂಡು ಅದ್ರೊಳಗೆ ಎಳ್ಳುಳ್ಳಿ ಹಾಕೋದು.
ಫೈನಲ್ ಆಗಿ ಎಡೆ ಇಡೋದಕ್ಕೆ ಎಲ್ಲ ಅಡುಗೆನೂ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಅಪ್ಪ ಕೂಡ ಕೆಲಸ ಮುಗಿಸ್ಕೊಂಡು ಆಫೀಸಿಂದ ಮನೆಗೆ ಬಂದರು. ಇನ್ನು ಅವ್ರು ಬಂದ ಮೇಲೆ ನಾವು ಕೂಡ ಇವಾಗ ಎಡೆ ಇಟ್ಟು ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ನಾನೇ ಬರ್ತೇನೆ ಬಿಡು.
ಸೀರೆ ಕಿಡಿ ಉದುರಿಸ್ಬಿಟ್ಟು.
ಪೂಜೆ ಎಲ್ಲ ಆದಮೇಲೆ ಇನ್ನು ನಾವು ಕೂಡ ಸ್ವಲ್ಪ ಹೊತ್ತು ಹೊರಗಡೆ ಇರಬೇಕು ಅಂತ ಹೇಳಿ ಇವಾಗ ಆಚೆ ಕಡೆ ಬಂದ್ವಿ. ಬಿಡುತ್ತೇನೋ.
ತಗೋತೀನಿ.
ಕುತ್ಕೊಳ ಕುತ್ಕೊಳ.
ಆಯ್ತಲ್ಲ, ಏನ್ ಬೇಕು ತಗೋ, ಸುಮ್ಮ ಏನ್ ಬೇಕು ಕೊಡು.
ತನು, ನಿಂಗೇನು ಬೇಕು ತಗೋ.
ಬಾ ಮಂಜು.
ಇಬ್ರು ಶೇರ್ ಮಾಡ್ಕೊಳ್ಳಿ.
ಇಲ್ಲಿ ಏನ್ ಬೇಕು ತಗೋತೀನಿ. ನಿಂಗೇನ್ ಬೇಕು ಅದು ಎತ್ಕೊತೀನಿ.
ಏನ್ ಬೇಕು ಎತ್ಕೊಪ್ಪ ಅಂತ ನಿಂಗೆ.
ಏನ್ ಬೇಕು ಎತ್ಕೊಂತೀನಿ.
ಸ್ವೀಟ್ ಏನ್ ಬೇಕು ಕೊಡು.
ತಿಂಡಿ ತಗೋ. ಏ, ಸುಮ್ಮನಿರ, ಅವಳು ತಗೊಳ್ಳಿ.
ನಿಂಗೆ ಎತ್ಕೊ.
ಏನು ಬೇಕಪ್ಪ?
ಸ್ವೀಟು ಏನ್ ಬೇಕು ಎತ್ಕೋತೀನವ.
ಅವಳು ಹುಡುಕ್ತಾ. ಎತ್ಕೋ.
ಎತ್ಕೊ.
ತಗೋ.
ಈ ಕಾಯಲ್ಲಿ ಎತ್ಕೊಬೇಕು.
ಬಲ್ದ ಕೈಲಿ ತಗೋ.
ಆಯ್ತು.
ಹತ್ತಿನ.
ಬರ್ರಿ ಮಂಜು.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.